ನನ್ನ ಕುಟುಂಬದವರೇ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಇವತ್ತು ರೆಸಿಪಿ ಅನ್ನೋದಕ್ಕಿಂತ ಗಣಪತಿಗೆ ಅತ್ಯಂತ ಪ್ರಿಯವಾದ ಪಂಚಕಜ್ಜಾಯ, ಅದನ್ನು ಹೆಂಗೆ ಮಾಡೋದಂತ ನೋಡ್ಕೊಳ್ಳೋಣ ಬರ್ರಿ. ಅದಕ್ಕೆ ಏನೇನು ಬೇಕಂತೇಳಿ ಮೊದಲಿಗೆ ಒಂದು ಕಪ್ಪು ಮೀಡಿಯಮ್ ಅವಲಕ್ಕಿ ತೊಗೊಂಡೇನಿ. ದಪ್ಪ ಅವಲಕ್ಕಿ ಆದರೂ ತೊಗೋಬೋದು, ಇಲ್ಲ ಮೀಡಿಯಮ್, ನಾನು ಮೀಡಿಯಮ್ ಅವಲಕ್ಕಿ ತೊಗೊಂಡೇನಿ. ಒಂದು ಕಪ್ಪು ಪುಟಾಣಿ, ಅರ್ಧ ಕಪ್ಪಿನಷ್ಟು ಬಿಳಿ ಎಳ್ಳು, ಒಂದು ಕಪ್ಪಿನಷ್ಟು ಒಣ ಕೊಬ್ಬರಿ ತುರಿ ತೊಗೊಂಡೇನಿ, ಅರ್ಧ ಕಪ್ಪಿನಷ್ಟು ಸಕ್ಕರೆ ತಗೊಂಡೇನಿ. ನಾವು ಸಕ್ಕರೆ ಆದರೂ ಹಾಕ್ಕೋಬೋದು, ಬೆಲ್ಲನಾದರೂ ಹಾಕ್ಕೋಬೋದು. ನಾನು ಸಕ್ಕರೆ ತೊಗೊಂಡೇನಿ. ಇದನ್ನು ಹೆಂಗೆ ಮಾಡೋದಂತ ನೋಡ್ಕೊಳ್ಳೋಣ ಬರ್ರಿ. ನಾನು ಮೊದಲಿಗೆ ಪುಟಾಣಿನ ಗ್ರೈಂಡ್ ಮಾಡ್ಕೋತೀನಿ ರೀ. ಪುಟಾಣಿನೂ ಗ್ರೈಂಡ್ ಮಾಡ್ಕೋತೀನಿ, ಸಕ್ಕರೆನೂ ಗ್ರೈಂಡ್ ಮಾಡ್ಕೋತೀನಿ. ನೋಡಿ, ನಾನು ಪುಟಾಣಿನ ಈ ಈ ಥರ ತರಿ ತರಿಯಾಗಿ ರುಬ್ಕೊಂಡೇನಿ, ಭಾಳ ನುಣ್ಣಗೂ ರುಬ್ಬಿಲ್ಲ. ಸಕ್ಕರೆನೂ ಕೂಡ ಈ ಥರ ತರಿ ತರಿಯಾಗಿ ರುಬ್ಕೊಂಡೇನಿ. ಈಗ ಬರೀ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಈಗ ನಾನೊಂದು ಸಣ್ಣ ಕಡಾಯಿನ ಕಾಯ್ಲಿಕ್ಕೆ ಇಟ್ಕೊಂಡೇನಿ. ಇದು ಕಾಯ್ದ ತಕ್ಷಣ ನಾವು ಕೊಬ್ಬರಿನ ಹುರ್ಕೊಳ್ಳೋಣ ರೀ. ಈಗ ನಾನು ಕೊಬ್ಬರಿನ ಹುರ್ಕೊಳ್ತೇನೆ ರೀ. ಫಸ್ಟ್ ಕೊಬ್ಬರಿ ಹಾಕ್ಕೊಳಕತ್ತೀನಿ. ಇದು ಕೊಬ್ಬರಿನ ಭಾಳ ಒತ್ತಿ ಹುರ್ಕೋಬಾರ್ದ್ರಿ, ಯಾಕಂದ್ರೆ ಸ್ವಲ್ಪ ಇದು ಗೋಲ್ಡನ್ ಬ್ರೌನ್ ಬರೋವರೆಗೂ ಕೂಡ ಹುರ್ಕೋಬಾರ್ದು. ಸ್ವಲ್ಪ ಬಿಸಿ ಆದ್ರೆ ಸಾಕು. ಈಗ ಇದನ್ನು ನಾವು ಒಂದು ಸೈಡಿಗೆ ಒಂದು ತಾಟಿಗೆ ಹಾಕೋಣ, ಇದು ಆರ್ಲಿಕ್ಕೆ ಇಡೋಣ. ಈಗ ಬಿಳಿ ಎಳ್ಳು ಹಾಕ್ಕೊಳ್ಳೋಣ. ಇವು ಸ್ವಲ್ಪ ಚಟಾಪಟ ಅಂತೇಳಿ ಸಿಡಿಲಿರಿ. ನೋಡಿ, ಈಗ ಬಿಳಿ ಎಳ್ಳನ್ನು ಇವು ಚಟಾಪಟ ಅಂತೇಳಿ ಅನ್ನತ್ತಾವ. ಈಗ ಇವು ಆದ್ವು, ಇವನ್ನು ಸೈಡಿಗೆ ಆರ್ಲಿಕ್ಕೆ ಇಟ್ಕೊಳ್ಳೋಣ. ಈಗ ನಾನು ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ.
ಇವಾಗ ತುಪ್ಪ ಕಾದೈತಿ, ನಾವು ಸ್ವಲ್ಪ ಸ್ವಲ್ಪ ಅವಲಕ್ಕಿ ಹಾಕ್ಕೊಂಡು ಅವಲಕ್ಕಿನ ಕರ್ಕೊಳ್ಳೋಣ. ನೋಡಿ, ಈ ಥರ ಆಗಂಗ ತುಪ್ಪದೊಳಗೆ ಅವಲಕ್ಕಿನ ಕರಿಬೇಕು. ಈಗ ನಾವೆಲ್ಲ ಅವಲಕ್ಕಿನ ತುಪ್ಪದೊಳಗೆ ಕರ್ಕೊಂಡಾತ್ರಿ. ನಾವೀಗ ಇಷ್ಟು ತುಪ್ಪದ ಅವಲಕ್ಕಿ ಅದು ಅವಲಕ್ಕಿನ ತುಪ್ಪದೊಳಗೆ ಕರ್ಕೊಂಡ್ವಿ. ಕೊಬ್ಬರಿನೂ ಮತ್ತು ಎಳ್ಳುನು ಇವಿಷ್ಟನ್ನು ಆರ್ಲಿಕ್ಕೆ ಇಟ್ಟೇನಿ. ಇವು ಸ್ವಲ್ಪ ಹಾರ್ಲಿ ರೀ. ಈ ಪಂಚಕಜ್ಜಾಯ ಯಾಕೆ ಮಾಡಕ್ಕಪ್ಪ ಅಂದ್ರೆ ಗಣಪತಿಗೆ ಅದು ನಾವು ಏನೋ ಇಷ್ಟಾರ್ಥ ಸಿದ್ಧಿ ಆಗಲಿ, ನಾವೇನೋ ಇಷ್ಟಾರ್ಥಗಳನ್ನು ಈಡೇರಿಸ್ಕೋಬೇಕಂದ್ರೆ ಈ ಕಜ್ಜಾಯ ಮಾಡಿ ಗಣಪತಿಗೆ ನೈವೇದ್ಯ ತೋರಿಸಿ ಗಣಪತಿ ಮುಂದೆ ನಾವು ನಮ್ಮೊಂದು ಇಷ್ಟನ ನೆರವೇರಿಸು ಅಂತಂದೇಳಿ ಕೇಳ್ಕೊಂಡ್ವಿ ಅಂದ್ರೆ ಗಣಪತಿನೂ ಕೂಡ ಭಾಳ ಬೇಗ ನಮ್ಮ ಇಷ್ಟಾರ್ಥನ ಈಡೇರಿಸ್ತಾನಂತೇಳಿ ಈ ಪಂಚಕಜ್ಜಾಯನ ನಾವು ಮಾಡಿ ದೇವಸ್ಥಾನಕ್ಕೂ ಕೂಡ ಗಣಪತಿ ದೇವಸ್ಥಾನಕ್ಕೂ ಕೂಡ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಬರ್ಬೋದ್ರಿ. ಈಗ ನಾನು ಇದಕ್ಕೆ ಪುಟಾಣಿನ ಮಿಕ್ಸ್ ಮಾಡ್ತಾ ಇದ್ದೀನಿ ರೀ. ಈ ಪುಟಾಣಿ ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಸಂಕಷ್ಟಿ ಇದ್ದಾಗೂ ಕೂಡ ಇದನ್ನು ಮಾಡ್ಬೋದು. ಆಮೇಲೆ ನಾವು ಸಂಕಷ್ಟಿ ಬಿಟ್ಟು ಮಂಗಳವಾರ ಮಂಗಳವಾರ ಮಾಡ್ತೇವೆ ಗಣಪತಿ ಪೂಜೆ ಅಂದರೂ ಕೂಡ ಗಣಪತಿಗೆ ನೈವೇದ್ಯವಾಗಿ ಈ ಪಂಚಕಜ್ಜಾಯವನ್ನು ಇಡ್ಬೋದು ರೀ. ಈಗ ನಾನು ಸಕ್ಕರೆ ಪುಡಿನ ಹಾಕ್ಕೊಳಕತ್ತೇನೆ ರೀ. ನೋಡಿರಿ, ಇದೆಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ನೋಡಿ, ಗಣಪತಿಗೆ ಇಷ್ಟವಾದಂಥ ಪಂಚಕಜ್ಜಾಯ ರೆಡಿ ಆಯ್ತು. ನೋಡ್ರಿ, ಗಣಪತಿಗೆ ಅತ್ಯಂತ ಪ್ರಿಯವಾದ ಪಂಚಕಜ್ಜಾಯ ರೆಡಿ ಆಯ್ತು. ಹೆಂಗೆ ಮಾಡೋದು ಅಂತ ತೋರಿಸ್ಕೊಟ್ಟೇನಿ ನೋಡ್ರಿ.
ನಾಳೆ ಬರೋ ಗಣಪತಿ ಹಬ್ಬಕ್ಕೆಲ್ಲ ತಯಾರಿ ಮಾಡಿಕೊಡ್ರಿ. ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸಲಿ ಅಂತೇಳಿ ಗಣಪನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನೋಡಿದ್ರಲ್ಲ ಪಂಚಕಜ್ಜಾಯ ಹೆಂಗೆ ಮಾಡೋದು ಅಂತ ಹೇಳಿ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುನ್ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.